ಎಲ್ಲರೂ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಏನು ಮಾಡ್ತೀರಾ? ಎಲ್ಲ ಹಚ್ಕೊಂಡು ಆಮೇಲೆ ಒಂದು ಕೂಂಬು ತಗೊಂಡು, ಆ ಕೂಂಬೇನು? ನಂದು ಹಲಸಿನ ಮರದ್ದು. Believe me, you can do this experiment yourself. ಒಂದು ಮರದ್ದು ಕೂಂಬು ಮಾಡಿಕೊಂಡು ಬಾಚ್ಕೊಳ್ರಿ, ಒಂದು ಕಡೆ, ಈ ಕಡೆ, ಆ ಕಡೆ. ಟಿವಿಗಳಲ್ಲಿ ತೋರಿಸ್ತಾ ಇದ್ದಾರೆ, ಅದಕ್ಕೆ ಹೇಳ್ತಾ ಇರೋದು. ಒಂದು ಕಡೆ ಹಿಂಗೆ ಮಾಡ್ಕೊಳ್ರಿ, ಇನ್ನೊಂದು ಕಡೆ ಪ್ಲಾಸ್ಟಿಕ್ ತೆಗೆದು ಹಿಂಗೆ ಮಾಡ್ಕೊಳ್ರಿ. ಅರ್ಧ ಗಂಟೆ ಆದಮೇಲೆ ನೋಡ್ರಿ ಏನಾಗತ್ತೆ ಅಂತ ನೋಡ್ಕೊಳ್ರಿ. And it is such subtle difference when you comb with ಹಲಸಿನ ಕೊಂಬು. This is made of ಹಲಸಿನ ಮರದ್ದು, ಬೇವಿನ ಮರದ್ದು, ನಾಲ್ಕೈದು ಮರಗಳಿಂದಾನೇ ಮಾಡ್ಕೋಬೇಕು ಕೊಂಬು. ಯಾವುದಂದ್ರೆ ಅದರಿಂದ ಮಾಡಬಾರ್ದು. ಅತಿ ಅದ್ಭುತವಾದ ಶಬ್ದ ಬರೋದು ಹಲಸಿನ ಮರದ್ದು, ವೀಣೆ ಮಾಡೋದು, ತಂಬೂರೆ ಮಾಡೋದು, ಅದೆಲ್ಲ. ಇದರಿಂದ ನೀವು ಬಾಚ್ಕೊಂಡಾಗ, ಪ್ಲಾಸ್ಟಿಕ್ಕಿಂದ ಬಾಚ್ಕೊಂಡಾಗ ಈ ಕೂದಲು ಅಲ್ಲೇ ಇರ್ತವೆ. ಪ್ಲಾಸ್ಟಿಕ್ಕಿಂದ ಬಾಚ್ಕೊಂಡ್ರೆ ಕೂದಲು ಎದ್ದು ಬರ್ತಾ ಇರ್ತವೆ. ಇಷ್ಟೇ ವ್ಯತ್ಯಾಸ. ಯಾಕೆ? This doesn't conduct electricity. Your plastic is always charged. ಯಾಕ್ರಿ plastic brush, plastic comb, plastic, plastic, plastic? Plastic ಅಂಶಗಳು ನಮ್ಮ ಮೈಗೆ ಸರಿ ಹೋಗೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ನಾನೇನು ಹೋ ಅಂತ ಏನು ದೊಡ್ಡದಾಗೇನು ಹೇಳ್ತಾ ಇಲ್ಲ. But can we remove these unnatural things at least from our body touching, going inside our mouths? ಇಷ್ಟೇ ನಾನು ಹೇಳ್ಕೊಂಡು ಬರ್ತಾ ಇರೋದು 15 ವರ್ಷದಿಂದ. ಅಸಹಜವಾದ ಪದಾರ್ಥಗಳನ್ನು ನಮ್ಮ ಬಾಯಿಗೆ, ಮೂಗುಗೆ, ಕಣ್ಣಿಗೆ ಹಾಕೊಳ್ಳೋಕೆ ಶುರು ಮಾಡಿದ್ವಿ ನಾವು. This is the unnaturality versus naturality.